ಲಿಂಗಸೂರು ತಾಲೂಕಿನ ಬಯ್ಯಾಪುರ ಗ್ರಾಮದ ಡಾಕ್ಟರ್ ನಾಗನಗೌಡ ಪಾಟೀಲ್, ಹೃದಯ ರೋಗ ಹಾಗೂ ಸಕ್ಕರೆ ಕಾಯಿಲೆ ತಜ್ಞರು, ಬಯ್ಯಾಪುರ ಇವರ ಸಮ್ಮುಖದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಬಯ್ಯಾಪುರ ಗ್ರಾಮದಿಂದ ಪವಿತ್ರ ಕ್ಷೇತ್ರ ಶ್ರೀ ಕೂಡಲ ಸಂಗಮೇಶ್ವರನ ಸನ್ನಿಧಾನದವರೆಗೆ ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಅಭಿಷೇಕ್ ಪಾಟೀಲ್, ಮಹಂತಗೌಡ, ನಿಂಗನಗೌಡ ಪಾಟೀಲ್ ಬಯ್ಯಾಪುರ ಹಾಗೂ ಬಯ್ಯಾಪುರಿನ ನೂರಾರು ಸಹೃದಯಿ ಬಳಗದವರು, ಯುವಕರು ಪಾಲ್ಗೊಂಡು ಶ್ರೀ ಸಂಗಮನಾಥನ ಕೃಪೆಗೆ ಪಾತ್ರರಾದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, Kishkindha TV, Lingasugur.
ಇವ ನಮ್ಮವ.
ಇವ ನಮ್ಮವ.
ಇವ ನಮ್ಮವ.
ಇವ ನಮ್ಮವ.
ಇವ ನಮ್ಮವನೆಂದೆನಿಸಯ್ಯ.
ಇವ ನಮ್ಮವ ಎಂದೆನಿಸಯ್ಯ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಸಂಗಮೇಶ್ವರ ಮಹಾರಾಜ್ ಕಿ ಮನಸ್ಸಿನಲ್ಲಿ ಏನಾದರೂ ಸಂಕಲ್ಪ ಮಾಡಿ.
ಜೈ.